ಹೋರಾಟ ದಿನೇ ದಿನೇ ಬೇರೆ ಕಡೆ ತಿರುವು ಪಡ್ಕೊತಾ ಇದೆ. ಚುಕ್ಕನಹಳ್ಳಿ ರೈತರು ಏನು ಪಾಪ ಮಾಡಿದಾರೋ ಗೊತ್ತಿಲ್ಲ. ಕಾರಿಡಾರ್ ರಸ್ತೆ ಅಭಿವೃದ್ಧಿಗೆ ಭೂಸ್ವಾಧೀನವಾಗಿರುವ ಗಡಿಭಾಗದ ಚುಕ್ಕನಹಳ್ಳಿ ಮತ್ತು ಏತರಹಳ್ಳಿ ರೈತರ ಹೋರಾಟ ದಿನೇ ದಿನೇ ಬೇರೆ ಕಡೆ ತಿರುವು ಪಡ್ಕೊತಾ ಇದೆ. ಆದರೆ ಇಷ್ಟೆಲ್ಲ ಹೋರಾಟ ಮಾಡಿದರೂ ಚಿತ್ತೂರು PD ತನ್ನ ಹಠವನ್ನು ಬಿಡ್ತಾ ಇಲ್ಲ. ಇಲ್ಲಿನ ಕೋಲಾರ SLO ಅವರ ಬೇಜವಾಬ್ದಾರಿತನ ಮತ್ತು ರೈತ ವಿರೋಧಿ ಧೋರಣೆಯಿಂದ ಸುಮಾರು 1 ಕೋಟಿ 17 ಲಕ್ಷ ಚುಕ್ಕನಹಳ್ಳಿ ರೈತರ ಈ ಒಂದು ಮರಗಿಡಗಳ ಪರಿಹಾರ ಚಿತ್ತೂರು PD ಅಕೌಂಟಲ್ಲಿದೆ. ಅವರೇನು ಹೇಳ್ತಾರೆ, ವರದಿ ಕೊಟ್ಟಿರೋದೇ ತಪ್ಪು SLO ಅಂತೇಳಿ. 4 ಹಳ್ಳಿಗೆ ಎಲ್ಲ ವರದಿ ಕೊಟ್ಟಿದ್ದಾರೆ, ಆದರೆ ಒಂದು ಹಳ್ಳಿ ಮಾತ್ರ, ಅಂದರೆ ಚುಕ್ಕನಹಳ್ಳಿ ರೈತರು ಏನು ಪಾಪ ಮಾಡಿದಾರೋ ಗೊತ್ತಿಲ್ಲ, ಆ ರೈತ ವಿರೋಧಿ ಧೋರಣೆಯನ್ನು ಅನುಸರಿಸ್ತಾ ಇದ್ದಾರೆ. ಈ ಒಂದು ಹಿನ್ನೆಲೆಯಲ್ಲಿ ಇವತ್ತು ಬೆಳಗ್ಗೆ 5 ಗಂಟೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಮತ್ತು ನಮ್ಮ ನಂಜುಂಡಸ್ವಾಮಿಯವರ ಫೋಟೋ ಸಮೇತ ಅಹೋರಾತ್ರಿ ಧರಣಿ ಮಾಡುವ ಹಿನ್ನೆಲೆಯಲ್ಲಿ ಗ್ರಾಮಾಂತರ ಠಾಣೆ ವಿಠಲ್ ಸಾರ್ ಅವರು ಮಾನ್ಯ ಪೊಲೀಸ್ ಅಧೀಕ್ಷಕರಾದಂಥ DYSP ಸಾಹೇಬರವರ ನೇತೃತ್ವದಲ್ಲಿ ಸಂಬಂಧಪಟ್ಟ ಚಿತ್ತೂರು PD ಮತ್ತು ಕೋಲಾರ SLO office, FDA ಮತ್ತಿತರ ಸಂಘ ಸಂಸ್ಥೆ ಮತ್ತು ರೈತರ ಒಂದು ಸಭೆ ನಡೆಸಿ ಅವರು ರೈತರ ಸಮಸ್ಯೆ ಬಗೆಹರಿಸುವವರೆಗೂ ಯಾವುದೇ ಕಾರಣಕ್ಕೂ ರೈತರ ಜಮೀನಿನಲ್ಲಿ ಕಾಮಗಾರಿ ಮಾಡಬಾರ್ದು, ಒಂದು ಭೂಮಿ ಅರ್ಥಲ್ಲಿ ಮಾತ್ರ ಮಾಡ್ಬೋದು, ಯಾಕಂದರೆ ಅದು ಬಿಟ್ಟು ಬೇರೆ ಏನು ಮಾಡಬಾರ್ದು ಅಂತೇಳಿ ತಾಕೀತು ಮಾಡಿದ್ದಾರೆ. ಅದರಂತೆ ಚಿತ್ತೂರು PD ನಾನು ಜಿಲ್ಲಾಧಿಕಾರಿಗಳ ಸಮ್ಮುಖದಲ್ಲಿ ನಾನು ದೂರು ದಾಖಲಿಸ್ತೀನಿ, ಅದರ ಬಗ್ಗೆ ಇಂಚಿಂಚು ಅಂತ ಹೇಳ್ತಾರೆ. ನಾವು ಸಹ ಮಾನ್ಯ ಜಿಲ್ಲಾಧಿಕಾರಿಗಳ ಬಳಿ ಹೋಗಿ ನಮ್ಮ ರೈತರ ಸಮಸ್ಯೆ ಬಗ್ಗೆ ನಾವು ಮನವರಿಕೆ ಮಾಡಿಕೊಡ್ತೀವಿ. ಅದರ ಜೊತೆಗೆ ಕೋಲಾರ SLO ಅವರಿಗೆ ಒಂದು ಮನವಿಯ ಜೊತೆಗೆ ಒಂದು ಸವಾಲು ಮತ್ತು ಎಚ್ಚರಿಕೆ ನೀಡ್ತಾ ಇದ್ದೀವಿ. ಏನು ಚುಕ್ಕನಹಳ್ಳಿ ರೈತರ ಸಮಸ್ಯೆ ಇದೆ, ಅದನ್ನು ನಾವು ಬಗೆಹರಿಸ್ತೀವಿ. ಅದರ ಜೊತೆಗೆ ಈಗ ಇರುವಂತಹ ಏತರಹಳ್ಳಿ ರೈತರ 4 ಜನ ರೈತರ ಸಮಸ್ಯೆಯನ್ನು ಈ ಕೂಡಲೇ ಸಮಸ್ಯೆ ಬಗೆಹರಿಸಿ, ಪ್ರತಿ ಸಾರಿನೂ ತಹಸೀಲ್ದಾರ್ ವರದಿ ಬೇಕು ವರದಿ ಬೇಕು ಅಂತೇಳಿ ಆ ರೈತರನ್ನು ಹಿಂಸೆ ಮಾಡೋದು ಬೇಡ. ನೀವೇನಾದರೂ 24 ಗಂಟೆಯಲ್ಲಿ ಆ ಒಂದು ಏತರಹಳ್ಳಿ ರೈತರ ಹಣವನ್ನು ಬಿಡುಗಡೆ ಮಾಡದೇ ಇದ್ದರೆ ಇವತ್ತು ಆ ನೊಂದ ರೈತ ನಾರಾಯಣಸ್ವಾಮಿಯವರ ಧರ್ಮಪತ್ನಿ ಇವತ್ತು ನಾಳೆ ಅನ್ನೋ ಮಟ್ಟಕ್ಕಿದ್ದಾರೆ. ಅವರು ಡೆತ್ ಬೆಡ್ನಲ್ಲಿದ್ದಾರೆ, ತುಂಬ ಕಾಯಿಲೆಯಿಂದ ನರಳ್ತಾ ಇದ್ದಾರೆ, ದುಡ್ಡಿಲ್ದರೆ ಅಂಗಲಾಚಿ ಬೀಳ್ತಾರೆ. ನಿಮ್ಮ ಕಾಲು ಹಿಡ್ಕೊಂತೀವಿ ಸ್ವಾಮಿ, ನನ್ನ ಹಣ ಬಿಡುಗಡೆ ಮಾಡು ಅಂತೇಳಿ ಆ ಮಾರಪ್ಪನೂ ಕೇಳ್ತಾ ಇದ್ದಾರೆ. ಮತ್ತು ಅಲ್ಲಿನ ಶಾಂತಲಕ್ಷ್ಮಿ ಎಲ್ಲರೂ ಕೇಳ್ತಾ ಇದ್ದಾರೆ, ಯಾರೂ ಸಹ ಹಣ ಬಿಡುಗಡೆ ಮಾಡ್ತಾ ಇಲ್ಲ. ನೀವು ಹಣನ ಬಿಡುಗಡೆ ಮಾಡದೇ ಇದ್ದರೆ ಖಂಡಿತವಾಗ್ಲೂ ಹೇಳ್ತೀನಿ, 7/8/2024ರ ಬೆಳಗ್ಗೆ ನಾವು ಹೇಳ್ತಾ ಇದ್ದೀರಿ 10 ಗಂಟೆಗೆಲ್ಲ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಇವತ್ತು ಏನು ಕಾಯಿಲೆಯಿಂದ ನರಳುತ್ತಿರೋ ನಾರಾಯಣ ಸ್ವಾಮಿಯವರ ಧರ್ಮಪತ್ನಿಯನ್ನು SLO office ಕಚೇರಿಗೆ ಕರ್ಕೊಂಡು ಹೋಗಿ ನಮಗೆ ಪರಿಹಾರ ಕೊಡಿ, ಇಲ್ಲ ನಮಗೆ ದಯಾಮರಣ ಕೊಡಿ, ಅದನ್ನು ಮಾಡಿ ಪುಣ್ಯ ಕಟ್ಟಿಕೊಳ್ಳಿ ಅಂತೇಳಿ 7/8/2024ರ ಬುಧವಾರ ಬೆಳಗ್ಗೆ 10 ಗಂಟೆಗೆ ಸಂಬಂಧಪಟ್ಟ SLO ಕಚೇರಿಯ ಆವರಣದಲ್ಲಿ ಕಚೇರಿಯಲ್ಲೇ ಆ ಒಂದು ನೊಂದ ರೈತರು ಮತ್ತು ನಮ್ಮ ಕಾಯಿಲೆಯಿಂದ ಬಳಲ್ತಾ ಇರೋ ನಮ್ಮ ಸಹೋದರಿಯರ ಸಮೇತ ಹೋರಾಟ ಮಾಡಿ ನ್ಯಾಯ ಪಡೆದುಕೊಳ್ಳುವ ಎಚ್ಚರಿಕೆಯನ್ನು SLOಗೆ ನೀಡ್ತಾ ಇದ್ದೀವಿ.